Kalaburagi ಕೇಂದ್ರ ಕಾರಾಗೃಹದಲ್ಲಿ ಜೈಲರ್ ಇರುವಾಗಲೇ ಮೊಬೈಲ್ ಬಳಕೆ ಮಾಡಿದ ಖೈದಿ, ಜೈಲಿನಿಂದ ಹೊರಬಂತು ಮತ್ತೊಂದು ಬೆಚ್ಚಿ ಬೀಳಿಸುವ ವಿಡಿಯೋ. Kalaburagi ಕೇಂದ್ರ ಕಾರಾಗೃಹದಲ್ಲಿ ಖೈದಿಗಳಿಗೆ ರಾಜಾತಿಥ್ಯ ಸಿಗ್ತಾ ಇರೋ ಬಗ್ಗೆ ಸಾಕಷ್ಟು ವಿಡಿಯೋಗಳು ವೈರಲ್ ಆಗ್ತಾ ಇದ್ದು, ಜೈಲರ್ಗೆ ಬ್ಲಾಕ್ ಮೇಲ್ ಮಾಡುವ ಉದ್ದೇಶದಿಂದ ಈ ವಿಡಿಯೋ ವೈರಲ್ ಮಾಡಲಾಗ್ತಿದೆಯಾ ಎನ್ನುವ ಅನುಮಾನಗಳು ಎದ್ದಿವೆ. ಕಾರಾಗೃಹದಲ್ಲಿ ಅಧೀಕ್ಷಕಿ ಡಾಕ್ಟರ್ ಅನಿತಾ ಅವರು ಖೈದಿಗಳನ್ನ ಸಾಲಾಗಿ ನಿಲ್ಲಿಸಿ ಪರೇಡ್ ತೆಗೆದುಕೊಳ್ತಾ ಸ್ವಲ್ಪ ಮುಂದಕ್ಕೆ ಸಾಗಿದ ಕೆಲವೇ ಕ್ಷಣದಲ್ಲಿ ಪರೇಡ್ ಸಾಲಿನಲ್ಲಿ ನಿಂತ ಓರ್ವ ಖೈದಿ ತನ್ನ ಹಿಂಬದಿ ಜೇಬಿನಿಂದ ಸ್ಮಾರ್ಟ್ ಫೋನ್ ತೆಗೆದು ಬಳಸಿ ಮತ್ತೆ ಜೇಬಿನಲ್ಲಿ ಇಟ್ಕೊಳ್ತಾನೆ. ಅನಿತಾ ಅವರ ಜೊತೆ ಜೈಲಿನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇರುವಾಗಲೇ ರಾಜಾರೋಷವಾಗಿ ಖೈದಿ ಮೊಬೈಲ್ ಬಳಸೋದು ಮತ್ತು ವಿಡಿಯೋ ಮಾಡಿರುವುದು ಇದೀಗ ವೈರಲ್ ಆಗಿದೆ. ಅಕ್ಟೋಬರ್ 26ರಂದು ಕಾರಾಗೃಹದಲ್ಲಿ ಖೈದಿಗಳು ಪ್ರತಿಭಟನೆ ಮಾಡಿ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಪತ್ರ ಬರೆದಿದ್ದಾರೆ ಎನ್ನಲಾಗ್ತಿರುವ ಮನವಿ ವೈರಲ್ ಆಗ್ತಿತ್ತು. ಅಕ್ಟೋಬರ್ 26ರಂದು ಕಾರಾಗೃಹದಲ್ಲಿ ಖೈದಿಗಳು ಪ್ರತಿಭಟನೆ ಮಾಡಿ ಜಿಲ್ಲಾ ಸತ್ರ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಪತ್ರ ಬರೆದಿದ್ದಾರೆ ಎನ್ನಲಾಗ್ತಿರುವ ಪತ್ರದ ಮನವಿ ವೈರಲ್ ಆಗಿತ್ತು. ಮನವಿಯಲ್ಲಿ ಅಧೀಕ್ಷಕರ ವಿರುದ್ಧ ದೈಹಿಕ ಹಾಗೂ ಮಾನಸಿಕವಾಗಿ ಹಿಂಸೆ ನೀಡ್ತಾರೆ, ಜೈಲಿನ ಮಹಿಳಾ ಸಿಬ್ಬಂದಿಗೆ ಲೈಂಗಿಕ ಕಿರುಕುಳ ನೀಡ್ತಿದ್ದಾರೆ ಅಂತ ಪ್ರಕರಣ ದಾಖಲಿಸುವ ಬೆದರಿಕೆ ನೀಡ್ತಾರೆ, ಬೇರೆ ಜೈಲಿಗೆ ವರ್ಗಾವಣೆ ಮಾಡುವುದಾಗಿ ಹೆದರಿಸ್ತಾರೆ, ದೈಹಿಕ ಹಿಂಸೆ ನೀಡಿ ನಂತರ ಅವರ ಪಿಎ ಮೂಲಕವೂ ಹಿಂಸೆ ನೀಡಿ ಹಣದ ಬೇಡಿಕೆ ಹಾಕ್ತಾರೆ, ಆರೋಗ್ಯ ಸಮಸ್ಯೆ ಆದಾಗ ಹಣ ಕೊಟ್ರೆ ಹೊರ ಆಸ್ಪತ್ರೆಗೆ ಕಳಿಸ್ತಾರೆ, ಹಣ ನೀಡಿಲ್ಲ ಅಂತಂದ್ರೆ ಸರ್ಕಾರಿ ರಜೆ ದಿನ ಕಳಿಸ್ತಾರೆ, ಅಡುಗೆ ಮನೆಗೆ 3 ಸ್ಟಾರ್ ರೇಟಿಂಗ್ ಸಿಕ್ಕಿದೆ ಆದ್ರೂ ಕಳಪೆ ಊಟ ನೀಡ್ತಾರೆ. ಅನಿತಾ ಅವರು ಬಂದಾಗಿನಿಂದ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸೋಕೆ ಹಣ ಕೇಳ್ತಾರೆ, ಹಣ ಕೊಡದೇ ಇದ್ದಲ್ಲಿ ನಮ್ಮ ಸಮಸ್ಯೆಗೆ ಸ್ಪಂದಿಸಲ್ಲ ಅಂತ ಪ್ರತಿಭಟನೆ ನಡೆಸಿ ಅನಿತಾ ಅವರ ವಿರುದ್ಧ ಆರೋಪ ಮಾಡಿ ಖೈದಿಗಳು ಸಹಿ ಮಾಡಿದ್ದಾರೆ ಎನ್ನಲಾದ ಮನವಿ ಪತ್ರ ವೈರಲ್ ಆಗಿತ್ತು. ನನ್ನ ವಿರುದ್ಧ ಷಡ್ಯಂತ್ರ, ಜೈಲಿನಲ್ಲಿ ಖೈದಿಗಳ ಐಷಾರಾಮಿ ಜೀವನದ ವಿಡಿಯೋಗಳು ವೈರಲ್ ಆಗಿದ್ದು, ಇದರ ಕುರಿತು ಪ್ರತಿಕ್ರಿಯೆ ನೀಡಿದ ಜೈಲಿನ ಎಸ್ಪಿ ಡಾಕ್ಟರ್ ಅನಿತಾ ಅವರು, ನಾನು ನವೆಂಬರ್ 15ರಂದು ಜೈಲಿಗೆ ಬಂದಿದ್ದು, ಆ ವೇಳೆ ಡಿಐಜಿಪಿ, ಎಸ್ಪಿ ಅವರು ಇಲ್ಲೇ ಇದ್ದ ಕಾರಣ 16, 17 ಮತ್ತು 18ರಂದು ನಾನು ಯಾರನ್ನೂ ಭೇಟಿಯಾಗಿಲ್ಲ. ನಾನು ಜೈಲಿನಲ್ಲಿ ಅತ್ಯಂತ ಕಟ್ಟುನಿಟ್ಟಿನ ರೂಲ್ಸ್ ತರ್ತಿದ್ರಿಂದ ನನ್ನ ವಿರುದ್ಧ ಷಡ್ಯಂತ್ರ ಮಾಡಿದ್ದು ಬ್ಲಾಕ್ ಮೇಲ್ ಮಾಡುವ ಮೂಲಕ ಪಿತೂರಿ ಮಾಡಿದ್ದಾರೆ. ಈಗಾಗಲೇ ಇದರ ವಿರುದ್ಧ ಫರಹತಾಬಾದ್ ಠಾಣೆಗೆ ದೂರು ನೀಡಿದ್ದೇನೆ. ಕೆಲವು ಆರೋಪಿಗಳನ್ನ ವರ್ಗಾವಣೆ ಮಾಡಿದ ಬೆನ್ನಲ್ಲೇ ಇದೀಗ ಈ ಎಲ್ಲ ವಿಡಿಯೋಗಳು ವೈರಲ್ ಆಗಿದ್ದು, ನನ್ನ ವಿರುದ್ಧ ವ್ಯವಸ್ಥಿತವಾಗಿ ಕುತಂತ್ರ ನಡೀತಿದೆ, ಇದರ ಕುರಿತು ಕ್ರಮ ಕೈಗೊಳ್ಳಲಾಗತ್ತೆ ಅಂತ ಅವರು ತಿಳಿಸಿದ್ದಾರೆ. ವಿಡಿಯೋಗಳೆಲ್ಲವೂ ಜೈಲಿನಲ್ಲಿ ಅಧೀಕ್ಷಕಿ ಡಾಕ್ಟರ್ ಅನಿತಾ ಅವರನ್ನ ಟಾರ್ಗೆಟ್ ಮಾಡಿ ವೈರಲ್ ಮಾಡ್ತಿರೋದು ಅಂತ ಹೇಳಲಾಗ್ತಿದ್ದು, Kalaburagi ಕಾರಾಗೃಹದಲ್ಲಿ ಖೈದಿಗಳಿಗೆ ಸಿಗ್ತಿರುವ ರಾಜಾತಿಥ್ಯ ಜೈಲಿನ ಅಧಿಕಾರಿಗಳ ನೆರವಿನಿಂದಲೇ ಸಿಗ್ತಿರೋದಂತೂ ಸ್ಪಷ್ಟವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.